Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲೇ ಈ ಕಡೆ ಮನೆಯವರೆಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಈ ಸೂರ್ಯಂಗೆ ಒಂದು ಫೋನ್ ಬರುತ್ತೆ. ಅದು ಏನಪ್ಪ ಅಂತಂದರೆ ಈ ರೋಹಿಣಿ ಹಾಗೆ ಪೂಜಾ ಇಬ್ಬರೂ ಕೂಡ ಫೋನ್ನ ತಗೊಂಡು ಸೂರ್ಯನ ಫೋನಲ್ಲಿ ವಿಡಿಯೋನ ಕದ್ಬಿಟ್ಟಿರ್ತಾರೆ. ಅದ್ರದ್ದು ಯಾರು ತಗೊಂಡಿರೋದು, ಹಾಗೆ ಫೋನ್ನ ಯಾರು ಬೀಳ್ಸ್ಕೊಂಡು ಹೋಗಿದ್ದು ಅಂತ ಈ ಸೂರ್ಯಂಗೆ ಗೊತ್ತಾಗೋದಕ್ಕೆ ಈ ಕಡೆ ಒಬ್ಬ ಫೋನ್ ಮಾಡ್ತಾನೆ. ಅಣ್ಣ, ನಾನು ಫೋನ್ ಮಾಡ್ತಿರೋದು ಏನು ಗೊತ್ತಾ ನಿಮಗೆ, ನೀವು ಫೋನು ನಿಮಗೆ ಸಿಕ್ಕಿದೆಯಲ್ಲ, ಅದನ್ನು ಬೀಳ್ಸ್ಕೊಂಡು ಹೋಗಿರೋದು ಆ ಪೂಜಾ ಅಂತ ರೋಹಿಣಿಯವ್ರ ಜೊತೆ ಇರ್ತಾರಲ್ಲ ಅವರೇ ಅಂತೆ ಅಂತ ಹೇಳಿ ಫೋಟೋನ ತೋರಿಸ್ತಾನೆ. ಹಾಗೆ ಈ ಸೂರ್ಯನಿಗೆ ತುಂಬಾ ಶಾಕ್ ಆಗುತ್ತೆ. ಸರಿ ಸರಿ ಯಾರಿಗೂ ಹೇಳ್ಬೇಡ, ಸರಿ ಇಡು ಅಂತ ಹೇಳಿ ಫೋನ್ನ ಕಟ್ ಮಾಡಿ ಇಡ್ತಾನೆ. ಹಾಗೆ ಈ ಕಡೆ ಈ ಸೂರ್ಯ ಇದ್ದವನು ಮೀನನ ಹತ್ರ ಬಂದುಬಿಟ್ಟು, meena ನಿನ್ನ ಹತ್ರ ನಾನು ಒಂದು ವಿಷಯ ಹೇಳಬೇಕು, ಆ ಫೋನ್ ಕದ್ದಿದ್ದು ಬೇರೆ ಯಾರೂ ಇಲ್ಲ, ನಾವು ಅಂದ್ಕೊಂಡಿರಂಗೆ ಆ ಪೂಜಾನೇ ಈ ಫೋನ್ನ ಬೀಳ್ಸ್ಕೊಂಡೋಗಿರೋದಂತೆ. ಹಾಗೆ ಈ ರೋಹಿಣಿ ಹಾಗೆ ಪೂಜಾ ಇಬ್ಬರು ಸೇರಿಕೊಂಡು ಈ ಥರ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಮೀನನ ಹತ್ರ ಹೇಳ್ತಾನೆ. ಆದರೆ ಈ ಕಡೆ ಅವನಿದ್ದನು, ಅಣ್ಣ ನನಗೆ ಅಜ್ಜನೇ ಹೇಳಿದ್ದು ಈ ಹುಡುಗಿನೇ ಅಂತೆ ಫೋನ್ನ ಬೀಳ್ಸ್ಕೊಂಡೋಗಿದ್ದು, ನೀವು ಫೋಟೋ ಕಳಿಸಿದ್ರಲ್ಲ ಆ ಫೋಟೋ ನೋ ತೋರಿಸ್ಬಿಟ್ಟು ನಾನು ಕೇಳಿದೆ, ಅದಕ್ಕೆ ಅವರು ಹೌದು ಈ ಹುಡುಗಿನೇ ಬೀಳ್ಸ್ಕೊಂಡು ಹೋಗಿದ್ದು ಫೋನ್ ಅಂತ ಹೇಳಿದ್ರು. ಹಾಗೆ ಈ ಸೂರ್ಯ ಇದ್ದವನು ಪೂಜನ್ ಮನೆಗೆ ಹುಡ್ಕೊಂಡು ಬರ್ತಾನೆ. ಈ ಪೂಜನೂ ಕೂಡ ತುಂಬಾ ಖುಷಿಯಲ್ಲಿ ಇರ್ತಾಳೆ, ಅವನ ಲವರ್ ಬರ್ತಾರೆ ಅಂತ. ಆದರೆ ಸೂರ್ಯ ಅಷ್ಟೊತ್ತಿಗೆ ಬರ್ತಾನೆ ಅಂತ ಈ ಪೂಜಂಗೆ ಗೊತ್ತಿರೋದೇ ಇಲ್ಲ. ಸೂರ್ಯ ಪಟ್ ಅಂತ ಬಂದು ಎಂಟ್ರಿ ಕೊಡ್ತಾನೆ. ಈ ಪೂಜಂಗೆ ತುಂಬಾ ಶಾಕ್ ಆಗುತ್ತೆ. ಏನಿದು, ನೀವೇನು ಇಲ್ಲಿ ಬಂದಿದ್ದೀರಾ ಅಂತ ಹೇಳಿ ಕೇಳಿದಾಗ ಈ ಸೂರ್ಯ ಇದ್ದವನು, ನನಗೆ ಸ್ವಲ್ಪ ಕೆಲಸ ಇದೆ ಹಂಗಾಗಿ ಬಂದಿದ್ದೀನಿ ನಿನ್ನ ಹತ್ರ ಅಂತ ಹೇಳ್ಬಿಟ್ಟು ಈ ಸೂರ್ಯ ಹೇಳ್ತಾನೆ. ಹೌದಾ, ಏನು ಕೆಲಸ ಅದು ಅಂತ ಹೇಳಿ ಕೇಳಿದಾಗ ಈ ಸೂರ್ಯ ಇದ್ದವನು ಫೋನ್ನ ತೆಗ್ದು ತೋರಿಸ್ತಾನೆ. ಈ ಕಡೆ ಪೂಜೆಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಹೆಂಗಪ್ಪ ಇದು, ಈ ಫೋನ್ ನೋಡಿದ್ರೆ ಅವತ್ತು ಎಲ್ಲೋ ಬೀಳ್ಸ್ಕೊಂಡೋಗಿದೆ, ಆದರೆ ಈ ಸೂರ್ಯ ಅವ್ರ ಕೈಗೆ ಹೇಗೆ ಸಿಕ್ತು ಈ ಫೋನು ಅಂತ ಹೇಳ್ಬಿಟ್ಟು ಈ ಪೂಜಾ ತುಂಬಾ ಶಾಕಲ್ಲಿ ಹಾಗೆ ನಿಂತೋಗ್ತಾಳೆ. ಆದರೆ ಸೂರ್ಯ ಇದನ್ನು, ನೀನು ಕಳ್ಳರು ಕಳ್ಳರಿಗೆ ದೊಡ್ಡ ಕಳ್ಳರಿಗೆ ಈ ಥರ ಹೆಲ್ಪ್ ಮಾಡ್ತಾ ಇದೆಯಲ್ಲ, ನೀನು ಅದಕ್ಕಿಂತ ದೊಡ್ಡ ಕಳ್ಳನೇ ಇರ್ಬೋದು ಅಂತ ಹೇಳಿ ಈ ಕಡೆ ಸೂರ್ಯ ಪೂಜಂಗೆ ಬೈತಾನೆ. ಆದರೆ ಪೂಜಾ, ನೀವು ಕರೆಕ್ಟಾಗಿ ಮಾತಾಡಿ, ಹಾಗೆಲ್ಲ ಮಾತಾಡಬೇಡಿ ಸೂರ್ಯ ಅವರೇ, ನಾನೇನು ಕಳ್ಳೆಯಲ್ಲ ಅಂತ ಹೇಳಿ ಈ ಕಡೆ ಪೂಜಾ ಮತ್ತೆ ಜೋರು ಮಾಡ್ತಾಳೆ. ಆದರೂ ಕೂಡ ಸೂರ್ಯ ಇದ್ದನು, ಹೌದು ನೀವು ಇಬ್ಬರು ದೊಡ್ಡ ಕಳ್ಳರು ಅನ್ನೋದು ನನಗೆ ಯಾವತ್ತೂ ಗೊತ್ತಿತ್ತು, ಆದರೆ ಫೋನ್ನ ಕದ್ದಿರೋದು ನೀವೇ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅದರಲ್ಲೂ ಫೋನ್ನ ಕದ್ಬಿಟ್ಟು ಈ ಥರ ಎಲ್ಲ ಮಾಡಿ ಫೋನ್ನ ಎಲ್ಲೋ ಬೀಳ್ಸ್ಕೊಂಡು ಹೋಗಿರೋದು ಗೊತ್ತಿಲ್ಲದೆ ನೀವು ಇಷ್ಟು ಆರಾಮಾಗಿದ್ದೀರಲ್ಲ, ನೀವು ಎಷ್ಟು ದೊಡ್ಡ ಕಳ್ಳರಿರ್ಬೋದು ಅಂತ ಹೇಳಿ ಈ ಕಡೆ ಸೂರ್ಯ ಪೂಜಂಗೆ ಬೈತಾನೆ. ಹಾಗೆ ನೀನು ಆ ರೋಹಿಣಿ ಗುಂಗ್ರಿಗೆ ಈ ಥರ ಎಲ್ಪ್ ಮಾಡ್ತಿದೀಯ ಅಂತಂದರೆ ನೀನು ಅದ್ರಕ್ಕಿಂತ ದೊಡ್ಡ ಕಳ್ಳಿನೇ ಇರಬೇಕು ಅಂತ ಹೇಳಿಬಿಟ್ಟು ಆ ದೇವರು ನಿಮ್ಮನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳಿ surya ಬೈದು ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಅವನು ಬಾಡಿಗೆ ಹೋಗ್ತಿರ್ಬೇಕಾದ್ರೆ ಒಂದು ಅಜ್ಜ ಹಾಗೆ ಅವ್ರ ಫ್ಯಾಮಿಲಿ ಯಾರೋ ತೀರೋಗಿದ್ದಾರೆ ಅಂತ ಒನ್ ಮೇಲೆ ಬಂದಿದ್ದರಿಂದ ಆ ಸೂರ್ಯನ ಕಾರ್ನ ಈ ಪೊಲೀಸವರು ಫಾಲೋ ಮಾಡಿಕೊಂಡು ಬರ್ತಾರೆ. ಫಾಲೋ ಮಾಡ್ಕೊಂಡು ಬಂದು ಆ ಕಾರಲ್ಲಿ ಇದ್ದಿದ್ದ ಕೀನ ತಗೊಂಡು ಈ ಕಡೆ ಬರಬೇಕಾದ್ರೆ surya, ಸರ್ ಯಾಕೆ ಸರ್ ಕಾರ್ ಕೀ ತೊಗೊತಾ ಇದ್ದೀರಾ, ನಾನು ಏನು ತಪ್ಪು ಮಾಡಿದೆ ಸರ್, ಕಾರ್ ಕೀ ಕೊಡಿ ಸರ್ ನೀವು ಅಂತ ಹೇಳಿ ಕೇಳಿದಾಗ, ಇಲ್ಲ ಕಣೋ ಕೀ ಕೊಡಲ್ಲ, ನೀನು ಸ್ಟೇಷನಲ್ಲಿ ಬಂದು ಮಾತಾಡು, ಇಲ್ಲಾಂದರೆ ನಾವು ಕೀ ಕೊಡೋದಿಲ್ಲ ಅಂತ ಹೇಳಿ ಈ ಕಡೆ ಪೊಲೀಸವ್ರು ಕೂಡ ಹೇಳ್ತಾರೆ. ಆದರೆ ಈ ಕಡೆ surya ಇದ್ದನು, ಸರ್ ನಾನೇನು ತಪ್ಪು ಮಾಡಿಲ್ಲ ಸರ್, ನಾನು ಬಾಡಿಗೆ ಬರ್ತಿದ್ದೆ, ಅದರಲ್ಲಿ ಒಬ್ಬರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ಒನ್ ವೇಲಿ ಬರಂಗಾಗಿತ್ತು, ನಾನು ಫೈನ್ ಕಟ್ತೀನಿ ಸರ್, ಎಷ್ಟಂತ ಹೇಳಿ, ನಾನು ಏನು ತಪ್ಪು ಮಾಡಿಲ್ಲ ಸರ್, ಕೀ ಕೊಡಿ ನೀವು ಅಂತ ಹೇಳಿದಾಗ ಈ ಪೊಲೀಸ್ಗೆ ಅವತ್ತು ಬೈದಿರ್ತಾರಲ್ಲ, ಹಾಗಾಗಿ ಅವನು ಅದೇ ಸೈಡಿಗೆ ಕೀನ ತಗೊಂಡು ನಿನಗೆ ಸಾಹೇಬ್ರು ಇದು ಮಾಡಿದ್ರು ಅಂತ ನಿನಗೆ ತುಂಬಾ ಕೊಬ್ಬಿದೆ ಅಲ್ವಾ, ಅವರು ಸಪೋರ್ಟ್ ಮಾಡಿದರು ಅಂತ ನೀನು ಹೇಳೋರು ಕೇಳೋರಿಲ್ಲ ಅಂತ ಹೇಳಿ ಒನ್ ಮೇಲೆ ನುಗ್ಗಿ ಬರ್ತೀಯ, ನಿನಗೆ ಕೀ ಕೊಡೋದಿಲ್ಲ, ನೀನು ಟೇಷನಲ್ಲೇ ಬಂದು ಮಾತಾಡಬೇಕು ಅಂತ ಹೇಳಿ ಈ ಕಡೆ ಈ ಪೊಲೀಸ್ ಕೂಡ ತುಂಬಾ ಜೋರು ಮಾಡ್ತಾನೆ. ಅಂದರೆ surya ಪಾಪ ತುಂಬಾ ಟೆನ್ಷನಲ್ಲಿ, ಸರ್ ಹೋಗಲಿ ಬಿಡಿ ಸರ್, ನಾನು ಬೇಕು ಅಂತ ಏನು ಬಂದಿಲ್ವಲ್ಲ ಅಂತ ಹೇಳಿ ಹೇಳಿದಾಗ ಫೈನ್ ಕೊಡ್ತೀನಿ ಅಂದರೂ ಕೂಡ ಕೇಳೋದೇ ಇಲ್ಲ. ಅದೇ ಟೆನ್ಷನಲ್ಲಿ ಮನೆಗೆ ಬರ್ತಾನೆ. ಮನೆಗೆ ಬಂದುಬಿಟ್ಟು ಈ ಕಡೆ meena ಕಾಲು ಒತ್ತುತ್ತಾ ಇರ್ತಾಳೆ. ತುಂಬಾ ಸುಸ್ತಾಗಿದೆ meena, ಸ್ವಲ್ಪ ಕಾಲನ್ನ ಒತ್ತು ಅಂದಾಗ meena ಈ ಕಡೆ ಕಾಲು ಒತ್ತಬೇಕಾದ್ರೆ, meena ತಗೊಳ್ಳಮ್ಮ, ಇವತ್ತು ಆರೂವರೆ ಸಾವಿರ ಆಯಿತು, ಅದರಲ್ಲಿ ನಾನು ನಾಲ್ಕು ಸಾವಿರ ತಂದಿದ್ದೀನಿ ತಗೋ ಅಂತ ಹೇಳಿ ದುಡ್ಡು ಕೊಡೋಕೆ ಹೋಗ್ತಾನೆ. ಆದರೆ meena ಇದ್ದಳು, ರೀ ಏನು ಮಾತಾಡ್ತಾ ಇದ್ದೀರಾ, ಅಷ್ಟೊಂದು ದುಡ್ಡು ಬಿಟ್ಟು ನಿಮಗೆ ಎಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ದೀರಾ, ಮನೇಲಿ ಏನು ಪರಿಸ್ಥಿತಿ ಇದೆ ಅಂತ ಗೊತ್ತಾತಾನೆ ನಿಮಗೆ, ಅಷ್ಟೊಂದು ದುಡ್ಡೆಲ್ಲ ಕುಡ್ದು ಎಲ್ಲ ತಿಂದು ಬಂದುಬಿಟ್ಟಿದ್ದೀರಲ್ಲ ಅಂತ ಹೇಳಿ ಈ ಕಡೆ meena ತುಂಬಾ ಜೋರು ಮಾಡ್ತಾಳೆ ಸೂರ್ಯಂಗೆ. ಆದರೆ surya ಎದ್ಬಿಟ್ಟು ಹೊಡೆಯೋದಕ್ಕೆ ಹೋಗ್ತಾನೆ. ಏಯ್ ಏನೇ ಮಾತಾಡ್ತಾ ಇದೀಯಾ, ನನಗೆ ನೀನು ಆ ಥರ ಮಾತಾಡ್ತಾ ಇದೀಯಾ, ಏನು ಎತ್ತ ಅಂತ ತಿಳ್ಕೊಂಡಲೇ ನೀನು ಈ ಥರ ಮಾತಾಡ್ತಿದೀಯಲ್ಲ ಅಂತ ಮೀನಂಗೆ ಫುಲ್ಲು ಮೀನನ ಮೇಲೆ ರೇಗಾಡ್ಕೊಂಡು ಹೊಡೆಯೋದಕ್ಕೆ ಹೋಗ್ತಾನೆ. meena ಈ ಕಡೆ ತುಂಬಾ ಶಾಕಿಂದ ಕೂತ್ಕೊತಾಳೆ. ಏನಪ್ಪ ಇದು, ನಾನೆಂಥ ತಪ್ಪೇನು ಕೇಳಿದೆ, ಈ ಥರ ಮಾಡ್ತಿದ್ದಾರಲ್ಲ ಇವರು, ಆರು ಸಾವಿರ ದುಡ್ಕೊಂಡು ಬಂದು ನಾಲ್ಕು ಸಾವಿರ ಕೊಡೋಕೆ ಬಂದರು ಅಂತ ಈ ಥರ ಹೇಳಿದೆ ಅಂತ meena ಅನ್ಕೊತಾಳೆ. ಆದರೆ surya ತುಂಬಾ ಸಿಟ್ಟಿಂದ ಹೊಡೆಯೋದಕ್ಕೆ ಹೋಗ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.